ಒಂದೇ ಒಂದು ವಾರದಲ್ಲಿ ಭಾರತದ ಆರ್ಥಿಕ ಸುರಕ್ಷತಾ ನಿಧಿಯಿಂದ ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿಗಳು ಕಡಿಮೆಯಾಗಿವೆ. ಏನಿದು ವಿದೇಶಿ ವಿನಿಮಯ ಸಂಗ್ರಹ ಅಂದ್ರೆ ಫಾರೆಕ್ಸ್ ರಿಸರ್ವ್ಸ್? ಅಷ್ಟೊಂದು ದೊಡ್ಡ ಮೊತ್ತ ಎಲ್ಲಿಗೆ ಹೋಯಿತು? ಬನ್ನಿ, ಈ ಕುತೂಹಲಕಾರಿ ವಿಷಯವನ್ನ ಸ್ವಲ್ಪ ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಮೊದಲಿಗೆ ಈ ಸಂಖ್ಯೆಯನ್ನ ನೋಡಿ. ನವೆಂಬರ್ ಇಪ್ಪತ್ತೊಂದಕ್ಕೆ ಮುಗಿದ ವಾರದಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕೊಟ್ಟಿರೋ ವರದಿ ಪ್ರಕಾರ ನಮ್ಮ ವಿದೇಶಿ ವಿನಿಮಯ ಸಂಗ್ರಹದಿಂದ ಬರೋಬ್ಬರಿ ನಲವತ್ತು ಸಾವಿರ ಕೋಟಿ ರೂಪಾಯಿ ಕಡಿಮೆ ಆಗಿದೆ. ಹೌದು. ಈಗ ಈ ಸಂಖ್ಯೆಗಳನ್ನ ಸ್ವಲ್ಪ ಒಳಹೊಕ್ಕು ನೋಡೋಣ. ಈ ಕುಸಿತದ ನಂತರ ನಮ್ಮ ದೇಶದ ಒಟ್ಟು ಮೀಸಲು ಸಂಗ್ರಹ ಈಗ ಅರವತ್ತೊಂದು ಲಕ್ಷದ ನಲವತ್ತೆಂಟು ಸಾವಿರ ಕೋಟಿ ರೂಪಾಯಿಗೆ ಇಳಿದಿದೆ. ಇದು ಸಹಜವಾಗಿ ತುಂಬಾನೇ ದೊಡ್ಡ ಮೊತ್ತ. ಆದರೆ ಇಷ್ಟೊಂದು ಕಡಿಮೆ ಆಗಿದ್ದು ಒಂದು ಮುಖ್ಯವಾದ ಪ್ರಶ್ನೆನ ಹುಟ್ಟಾಕುತ್ತೆ. ಈ ಹಣ ಎಲ್ಲಿಗೋಯ್ತು? ಅಚ್ಚರಿ ಅಂದ್ರೆ ಈ ದೊಡ್ಡ ಕುಸಿತಕ್ಕೆ ಪ್ರಮುಖ ಕಾರಣ ನಮ್ಮಲ್ಲಿರೋ ಚಿನ್ನದ ಸಂಗ್ರಹದ ಮೌಲ್ಯದಲ್ಲಿ ಆದ ಇಳಿಕೆ. ಸುಮಾರು ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗಳಷ್ಟು ಕಡಿಮೆ ಆಗಿದೆ. ಅದರ ಜೊತೆಗೆ ವಿದೇಶಿ ಕರೆನ್ಸಿಗಳ ಮೌಲ್ಯ ಕೂಡ ಕುಸಿದಿದೆ. ಸರಿ, ಇಷ್ಟೆಲ್ಲ ಮಾತಾಡ್ತಿದೀವಿ. ಆದ್ರೆ ಈ ವಿದೇಶಿ ವಿನಿಮಯ ಸಂಗ್ರಹ ಅಂದ್ರೆ ಫಾರೆಕ್ಸ್ ರಿಸರ್ವ್ ಅಂದ್ರೆ ನಿಖರವಾಗಿ ಏನು? ಇದನ್ನ ಸರಳವಾಗಿ ಹೀಗೆ ಯೋಚನೆ ಮಾಡಬಹುದು. ಇದು ಇಡೀ ದೇಶದ ಒಂದು ಎಮರ್ಜೆನ್ಸಿ ಫಂಡ್. ನಮ್ಮೆಲ್ಲರ ಆರ್ಥಿಕ ಸುರಕ್ಷತೆಗಾಗಿ ಇರುವ ಒಂದು ದೊಡ್ಡ ರಕ್ಷಾ ಕವಚ ಇದ್ದಾಗೆ. ಅಂದ್ರೆ ಇದರಲ್ಲಿ ಕೇವಲ ಹಣ ಮಾತ್ರ ಇರೋದಿಲ್ಲ. ಇದೊಂದು ಬೇರೆ ಬೇರೆ ಆಸ್ತಿಗಳ ಸಂಗ್ರಹ. ಇದರಲ್ಲಿ ಡಾಲರ್, ಯೂರೋ ತರಹದ ವಿದೇಶಿ ಕರೆನ್ಸಿಗಳು, ನಮ್ಮ ಚಿನ್ನ ಮತ್ತೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂದ್ರೆ ಐಎಂಎಫ್ ಜೊತೆಗಿನ ನಮ್ಮ ವ್ಯವಹಾರದ ಒಂದು ಭಾಗವಾದ ಎಸ್ಡಿಆರ್ಗಳು ಸೇರಿರುತ್ತವೆ. ಇದೆಲ್ಲ ಒಟ್ಟಿಗೆ ಸೇರಿ ಒಂದು ದೇಶದ ಆರ್ಥಿಕ ಸ್ಥಿರತೆಯನ್ನ ಅಳೆಯೋಕೆ ಸಹಾಯ ಮಾಡುತ್ತೆ. ನೋಡಿ, ನಮ್ಮ ಈ ಆರ್ಥಿಕ ಗುರಾಣಿಯಲ್ಲಿ ಎರಡು ಅಂಶಗಳು ತುಂಬಾನೇ ಮುಖ್ಯ. ಒಂದು ವಿದೇಶಿ ಕರೆನ್ಸಿಗಳು, ಅದರಲ್ಲೂ ಮುಖ್ಯವಾಗಿ ಅಮೆರಿಕನ್ ಡಾಲರ್, ಮತ್ತೆ ಇನ್ನೊಂದು ನಮ್ಮ ಚಿನ್ನ. ಇವೆರಡೇ ನಮ್ಮ ಮೀಸಲು ಸಂಗ್ರಹದ ಸಿಂಹಪಾಲು ಅಂತ ಹೇಳ್ಬಹುದು. ಹಾಗಾದ್ರೆ ಈ ರಾಷ್ಟ್ರೀಯ ಉಳಿತಾಯ ಖಾತೆ ಯಾಕೆ ಇಷ್ಟೊಂದು ಮುಖ್ಯ? ಇದು ನಮ್ಮ ದೇಶದ ಆರ್ಥಿಕ ಆರೋಗ್ಯಕ್ಕೆ ಹೇಗೆ ಸಹಾಯ ಮಾಡುತ್ತೆ? ಬನ್ನಿ, ಇದರ ಮೂರು ಪ್ರಮುಖ ಕೆಲಸಗಳೇನು ಅಂತ ನೋಡೋಣ. ಮೊದಲನೇದಾಗಿ, ಇದು ನಮ್ಮ ಜಾಗತಿಕ ವ್ಯಾಪಾರಕ್ಕೆ ಬೇಕೇ ಬೇಕು. ನಾವು ಕಚ್ಚಾ ತೈಲದಂಥ ವಸ್ತುಗಳನ್ನ ಆಮದು ಮಾಡ್ಕೊಳ್ಳೋಕೆ, ಹಾಗೆ ನಾವು ಮಾಡೋ ರಫ್ತುಗಳನ್ನ ನಿರ್ವಹಿಸೋಕೆ ಇದು ಆಧಾರ. ಅಷ್ಟೇ ಅಲ್ಲ, ಇದು ನಮ್ಮ ರೂಪಾಯಿಯ ಮೌಲ್ಯ ಹೆಚ್ಚು ಕಡಿಮೆ ಆಗದಂತೆ ಕಾಪಾಡೋ ಒಂದು ಗುರಾಣಿ. ಎಲ್ಲಕ್ಕಿಂತ ಮುಖ್ಯವಾಗಿ, ಯಾವುದೇ ದೊಡ್ಡ ಆರ್ಥಿಕ ಸಂಕಷ್ಟ ಬಂದಾಗ ಇದು ನಮ್ಮನ್ನ ಕಾಪಾಡೋ ಒಂದು ಸೇಫ್ಟಿ ನೆಟ್. ನೋಡಿ, ಮೀಸಲು ಸಂಗ್ರಹ ಜಾಸ್ತಿ ಇದ್ರೆ ಅದು ಸ್ಥಿರತೆ ಮತ್ತೆ ವಿಶ್ವಾಸವನ್ನ ತಂದುಕೊಡುತ್ತೆ. ಇದು ಹೂಡಿಕೆದಾರರನ್ನ ಆಕರ್ಷಿಸುತ್ತೆ ಮತ್ತೆ ಆರ್ಥಿಕತೆಗೆ ಒಂದು ಚೈತನ್ಯ ನೀಡುತ್ತೆ. ಅದೇ ಇನ್ನೊಂದು ಕಡೆ ರಿಸರ್ವ್ಸ್ ಕಡಿಮೆ ಆದ್ರೆ ಆತಂಕ ಶುರುವಾಗುತ್ತೆ. ಇದರಿಂದ ನಮ್ಮ ಕರೆನ್ಸಿ ಅಸ್ಥಿರ ಆಗ್ಬೋದು, ಹೂಡಿಕೆದಾರರು ದೂರ ಹೋಗ್ಬೋದು, ಮತ್ತೆ ಆರ್ಥಿಕ ಬೆಳವಣಿಗೆ ಕೂಡ ನಿಧಾನ ಆಗ್ಬೋದು.
ಸರಿ, ರಿಸರ್ವ್ಸ್ ಯಾಕೆ ಮುಖ್ಯ ಅಂತ ಗೊತ್ತಾಯಿತು. ಆದ್ರೆ ಈ ಮೀಸಲು ಸಂಗ್ರಹ ಯಾಕೆ ಹೆಚ್ಚು ಕಡಿಮೆ ಆಗ್ತಾನೇ ಇರುತ್ತೆ? ಈ ಇತ್ತೀಚಿನ ಕುಸಿತದ ಹಿಂದಿನ ಕಾರಣಗಳೇನು? ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಇದರಿಂದ ಮುಂದೇನಾಗಬಹುದು? ಬನ್ನಿ, ಈ ಕಾರಣಗಳು ಮತ್ತು ಪರಿಣಾಮಗಳನ್ನ ಒಮ್ಮೆ ನೋಡೋಣ. ಹಾಗಾದ್ರೆ ನಮ್ಮ ಮುಂದಿರೋ ಮುಖ್ಯ ಪ್ರಶ್ನೆ, ಈ ಸಂಗ್ರಹ ಯಾಕೆ ಕಡಿಮೆ ಆಗುತ್ತೆ? ಇದಕ್ಕೆ ಕಾರಣ ಏನು? ಸಾಮಾನ್ಯವಾಗಿ ಮೂರು ಮುಖ್ಯ ಕಾರಣಗಳಿರುತ್ತವೆ. ಒಂದು, ಜಾಗತಿಕ ಆರ್ಥಿಕತೆ. ಜಗತ್ತಿನಾದ್ಯಂತ ಎಕಾನಮಿ ಸ್ಲೋ ಆದ್ರೆ ನಮ್ಮ ದೇಶಕ್ಕೆ ಬರುವ ವಿದೇಶಿ ಹೂಡಿಕೆ ಕಡಿಮೆ ಆಗುತ್ತೆ. ಎರಡನೇದು ಹಣದುಬ್ಬರ. ಇದರಿಂದ ನಮ್ಮ ರೂಪಾಯಿ ದುರ್ಬಲವಾದಾಗ ಆರ್ಬಿಐ ಡಾಲರ್ಗಳನ್ನ ಮಾರಿ ರೂಪಾಯಿಯನ್ನ ಸ್ಥಿರವಾಗಿಡೋಕೆ ಪ್ರಯತ್ನಿಸುತ್ತೆ. ಮತ್ತೆ ಮೂರನೇದು ನಮ್ಮ ವ್ಯಾಪಾರ. ನಾವು ರಫ್ತು ಮಾಡೋದಕ್ಕಿಂತ ಹೆಚ್ಚು ಆಮದು ಮಾಡಿಕೊಂಡಾಗ ನಮ್ಮ ರಿಸರ್ವ್ಸ್ ಮೇಲೆ ಒತ್ತಡ ಬೀಳುತ್ತೆ. ಕಾರಣಗಳು ಹೀಗಿವೆ ಅಂತ ಗೊತ್ತಾಯಿತು. ಆದರೆ ಇದ್ರ ಪರಿಣಾಮಗಳು ಏನು? ಈ ಸಂಗ್ರಹ ಕಡಿಮೆ ಆದರೆ ನಮ್ಮ ದಿನನಿತ್ಯದ ಜೀವನ ಮತ್ತು ದೇಶದ ಆರ್ಥಿಕತೆ ಮೇಲೆ ನಿಜವಾಗ್ಲೂ ಏನ್ ಎಫೆಕ್ಟ್ ಆಗ್ಬೋದು? ಇದು ಒಂದು ಚೈನ್ ರಿಯಾಕ್ಷನ್ ತರ ಶುರುವಾಗಬಹುದು. ನೋಡಿ, ರಿಸರ್ವ್ಸ್ ಕಡಿಮೆ ಆದ್ರೆ ಮೊದಲು ನಮ್ಮ ರೂಪಾಯಿ ದುರ್ಬಲ ಆಗತ್ತೆ. ಆಗ ಪೆಟ್ರೋಲ್, ಎಲೆಕ್ಟ್ರಾನಿಕ್ ವಸ್ತುಗಳಂತಹ ಆಮದು ವಸ್ತುಗಳು ದುಬಾರಿ ಆಗ್ತವೆ. ಇದನ್ನೋಡಿ ವಿದೇಶಿ ಹೂಡಿಕೆದಾರರು ಆತಂಕದಿಂದ ತಮ್ಮ ಹಣವನ್ನ ವಾಪಸ್ ಪಡೆಯೋಕ್ ಶುರು ಮಾಡಬಹುದು. ಕೊನೆಗೆ ಇದೆಲ್ಲ ಸೇರಿ ದೇಶದ ಆರ್ಥಿಕ ಬೆಳವಣಿಗೆಯ ವೇಗವನ್ನೇ ಕಡಿಮೆ ಮಾಡಬಹುದು. ಸೊ ಇದೆಲ್ಲದರ ಒಟ್ಟು ಚಿತ್ರಣ ಏನು? ಈ ಒಂದು ಸಣ್ಣ ಸುದ್ದಿ ಮತ್ತು ಈ ಅಂಕಿಅಂಶಗಳು ನಮ್ಮ ಆರ್ಥಿಕತೆಯ ಬಗ್ಗೆ ನಮ್ಗೆ ಏನ್ ಹೇಳಕ್ ಪ್ರಯತ್ನಿಸ್ತಾ ಇವೆ? ಒಂದಂತೂ ಸ್ಪಷ್ಟ. ಒಂದು ದೇಶದ ವಿದೇಶಿ ಮೀಸಲು ಸಂಗ್ರಹ ಅನ್ನೋದು ಅದರ ಆರ್ಥಿಕ ಶಕ್ತಿ ಮತ್ತು ಯಾವುದೇ ಸವಾಲನ್ನು ಎದುರಿಸುವ ಸಾಮರ್ಥ್ಯದ ಒಂದು ಪ್ರಮುಖ ಸಂಕೇತ. ಇದು ಕೇವಲ ಒಂದು ಸಂಖ್ಯೆ ಅಲ್ಲ, ಇದು ನಮ್ಮ ದೇಶದ ಎಕಾನಮಿಯ ಹೆಲ್ತ್ ರಿಪೋರ್ಟ್ ಕಾರ್ಡ್ ಇದ್ದ ಹಾಗೆ. ಇಡೀ ಪ್ರಪಂಚದ ಆರ್ಥಿಕತೆ ಅಲುಗಾಡುತ್ತಿರುವ ಈ ಸಮಯದಲ್ಲಿ ಭಾರತದ ಆರ್ಥಿಕ ಸ್ಥಿರತೆಯ ಭವಿಷ್ಯವೇನು? ಈ ಪ್ರಶ್ನೆ ಇವತ್ತು ನಮ್ಮೆಲ್ಲರ ಮುಂದಿದೆ. ಯಾಕಂದ್ರೆ ಈ ಮೀಸಲು ಸಂಗ್ರಹದ ಅಂಕಿಅಂಶಗಳು ಕೇವಲ ಸಂಖ್ಯೆಗಳಲ್ಲ, ಅವು ನಮ್ಮೆಲ್ಲರ ಆರ್ಥಿಕ ಭವಿಷ್ಯದ ದಿಕ್ಸೂಚಿ.